ಹೋಬಳಿ 47 ವರ್ಷಗಳ ಕಾಲ ಅತಂತ್ರವಾಗಿತ್ತು, ಇಂದು ನೆಲಮಂಗಲ ತಾಲೂಕಿಗೆ ಸೇರ್ಪಡೆಯಾಗಿದೆ.
ಹೆಂಗೋ ಅನುಕೂಲ ಆಯಿತು ನಮಗೆ ಅಂತ ಅನ್ನಿಸ್ತದೆ.
ಇಲ್ಲಿ ನಾವು ವೋಟ್ ಬೇರೆಯವ್ರಿಗೆ ಹಾಕೋದು, ಕೆಲಸ ಕೇಳಕ್ಕೆ ಹೋಗೋದು ಒಬ್ಬರು, ಅದೇ ತೊಂದರೆ ಆಗ್ತಿದೆ. ಅಲ್ಲಿ ಕೆಲಸ ಕಾರ್ಯ ಸ್ವಲ್ಪ ಡಿಲೇ ಆಗೋದು.
ಎಲ್ಲ ಮಾಗಡಿಗೆಲ್ಲ ಹೋಗ್ಬೇಕಾದ್ರೆ ತೊಂದರೆ ಆಗೋದು, ಬಸ್ಗಳೆಲ್ಲ ಸಿಗ್ತಿರ್ಲಿಲ್ಲ. ಎಲ್ಲ ಅನುಕೂಲ ಚೆನ್ನಾಗಿದೆ.
ಈಗ ಯಾವ ತಾಪತ್ರ ಇಲ್ಲ, ಅನುಕೂಲ ಆಯ್ತು.
ಎಲ್ಲ ಕಚೇರಿ ಮಾಗಡಿಗೆ ಹೋಗ್ಬೇಕಾಯ್ತು, DC ಕಚೇರಿ ರಾಮನಗರ ಹೋಗ್ಬೇಕಾಗಿತ್ತು. ಇದರಿಂದ ರಸ್ತೆ ಲಾಂಗ್ ದೂರ ಬೇರೆ ಆಗೋದು, ಬಸ್ ವ್ಯವಸ್ಥೆ ಇರ್ತಿರ್ಲಿಲ್ಲ. ಇವಾಗ ಈ MLA ಮತ್ತೆ ಹೋಬ್ಳಿ ಎಲ್ಲ ಒಂದೇ ಆಗಿರೋ ದೆಸೆ ಎಲ್ಲ ಈ ಕೆಲಸನೂ ಇಲ್ಲೇ ಮಾಡ್ಕೊಡ್ತಾರೆ ಅನ್ನೋದು ಒಂದು ಉದ್ದೇಶದಿಂದ ಎಲ್ಲರಿಗೂ ಒಳ್ಳೇದಾಗೈತೆ.
ಹೋಬಳಿ 47 ವರ್ಷಗಳ ಕಾಲ ಅತಂತ್ರವಾಗಿತ್ತು, ಇಂದು ನೆಲಮಂಗಲ ತಾಲೂಕಿಗೆ ಸೇರ್ಪಡೆಯಾಗಿದೆ. ಇಲ್ಲಿ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಯಜಮಾನ್ರೆ, ಈಗ ಸೋಲೂರು ನೆಲಮಂಗಲಕ್ಕೆ ಸೇರ್ಪಡೆ ಆಗದೆ ಏನ್ ಅನ್ಸ್ತದೆ?
ಹೆಂಗೋ ಅನುಕೂಲ ಆಯ್ತು ನಮಗೆ ಅಂತ ಅನ್ನಿಸ್ತದಪ್ಪ. ಅನುಕೂಲ ಆಯಿತು. ಮಾಗಡಿ ತಾಲೂಕಿಗೆ ಹೋಗಿದ್ರೆ ಏನು ಕೆಲಸನೂ ಆಗ್ತಿಲ್ಲ. ಇವಾಗ ನೆಲಮಂಗಲ ಏನಂದು ಕೆಲಸ ಆಗ್ತದೆ ಅಂತ ಹೇಳ್ತಾರಪ್ಪ ಜನ ಎಲ್ಲ.
ಒಟ್ಟಲ್ಲಿ ಅನುಕೂಲ ಆಯ್ತಾ ಏನು?
ಅನುಕೂಲ ಆಯ್ತು, ಅನುಕೂಲ ಆಯ್ತು. ಇಡೀ ಹೋಗ್ಬೇಕಾಯ್ತು.
ಬೇಗ ಬೇಗ ಆಗದ ಕೆಲಸ?
ಸೋಲೂರು ಮಾಗಡಿ ಹೋಗ್ಬೇಕಾಯ್ತು.
ಕೆಲಸ ಆಗದ?
ಆಗ್ತಿರ್ಲಿಲ್ಲ, ಆಗ್ತಿರ್ಲಿಲ್ಲ. ಅನುಕೂಲ ಆಗ್ತದಪ್ಪ, ಆಗಿದೆ ಆಗಿದೆ ಅಂತ ಎಲ್ಲ ಜನ ಹೇಳಿ, ಜಮೀನಿಗೆ ಎಲ್ಲ ಬೆಲೆ ಬಂತು ಎಲ್ಲ ಹೇಳ್ತಾರಪ್ಪ. ಅವ್ರು ಒಳ್ಳೇದು ಮಾಡ್ಯವ್ರೆ ಅಂತಾರೆ, ಒಳ್ಳೇದು ಮಾಡ್ಯವ್ರೆ ಅಂತ ಹೇಳ್ತಾರೆ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕೆಂಪಯ್ಯ ಅಂತ. ಸ್ವಾಮಿ, ಒಂದು ಕೆಲಸ ಆಗ್ಬಿಟ್ಟದಲ್ಲ ನಾನು.
ಈಗ ಇದು ಓಟ್ಗೋಸ್ಕರ ನೆಲಮಂಗ್ಲಕ್ಕೆ ಸೇರಿಸಿದ್ರು ಸೋಲೂರು ಹೋಬಳಿನ. ನಮ್ಮ ಇದೆಲ್ಲ ಮಾಗಡಿನಲ್ಲಿತ್ತು. ಈಗ ನಾವು ಕೆಲ್ಸಕ್ಕೆ ಹೋದಾಗ ಇಬ್ಬರು MLA ನಮಗೆ, ಒಬ್ಬರು ಓಟ್ನವರು, ಒಬ್ಬರು ತಾಲೂಕ್ನವರು. ಅದರಿಂದ ಕೆಲಸ ಕಾರ್ಯಗಳಾಗ್ತಿತ್ತು. ಈಗ ಒಂದೇ ಮುಖವಾಗಿ ಆಗಿರೋದ್ರಿಂದ ಒಳ್ಳೇದಾಗ್ತದೆ ಸರ್. ಅಂದರೆ ಏನು ಸರ್, ಈಗ ಇಲ್ಲಿ ನಾವು ವೋಟ್ ಬೇರೆಯವ್ರಿಗೆ ಹಾಕೋದು, ಕೆಲಸ ಕೇಳಕ್ಕೆ ಹೋಗೋದು ಒಬ್ಬರು, ಅದೇ ತೊಂದರೆ ಆಗ್ತಿದೆ. ಅಲ್ಲಿ ಕೆಲಸ ಕಾರ್ಯ ಸ್ವಲ್ಪ ಡಿಲೇ ಆಗೋವು. ಅದರಿಂದ ಒಂದೇ ಕಡೆ ಇದ್ದರೆ ಸರಿ ಅಂತ ಮಾಡಿರೋದು ಸೂಕ್ತವಾಗುತ್ತೆ. ಈ ಥರ ಇತ್ತು. MP Prakash ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾದಾಗಿಂದ ಆಗಿರಲಿಲ್ಲ. ಇವರು ಭರವಸೆ ಕೊಟ್ಟಿದ್ರು, ಸೇರಿಸಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಶಾಸಕರು.
ಸೋಲೂರು ನೆಲಮಂಗಲ ಸೇರ್ಕೊಂಡ್ರೆ ಒಳ್ಳೇದಾ ಏನು?
ಒಳ್ಳೇದಪ್ಪ ನಮ್ಗೇನು.
ಕೆಲಸ ಕಾರ್ಯಗಳೆಲ್ಲ ನಡೀತಿದ್ವು ಮುಂಚೆ?
ನೆನೀತ ಈಗ ಎಲ್ಲ ಅನುಕೂಲನೂ ಸರಿ. ಮಾಗಡಿಗೆ ಹೋಗ್ಬೇಕಾಯ್ತು, ಈಗೆಲ್ಲ ಅನುಕೂಲ ಆಗಿದೆ. ಸರ್, ನಾವು ಮೊದ್ಲು ಹಿಂದೆ ನಮ್ಮ ಅಪ್ಪರಿದ್ರಾಗೆ ಇದಕ್ಕೆ ಎಣಗೇರಿಗೆ ಹೋಗ್ಬೇಕಾಯ್ತು. ಈಗ ಇವೆಲ್ಲ ಎಲ್ಲಿ ಇದು ಮಾಡ್ತೀವಿ.
ಎಲ್ಲ ಮಾಗಡಿಗೆಲ್ಲ ಹೋಗ್ಬೇಕಾದ್ರೆ ತೊಂದರೆ ಆಗೋದು, ಬಸ್ಗಳೆಲ್ಲ ಸಿಗ್ತಿರ್ಲಿಲ್ಲ. ಎಲ್ಲ ಅನುಕೂಲ ಚೆನ್ನಾಗಿದೆ. ನೆಲಮಂಗಲನೇ ಹೋಗಿ ಬರ್ಬೋದು, ಒಳ್ಳೇದನ್ಸ್ತದೆ. ಎಲ್ಲ ಮಾಗಡಿಗೆ ಹೋಗ್ಬೇಕಾಯ್ತು, ಸೋಲೂರ್ಗೆ ಹೋಗ್ಬೇಕಾಯ್ತು. ಇವಾಗೆಲ್ಲ ಅನುಕೂಲ ಆಗುತ್ತೆ. ಇಲ್ಲೇ ನೆಲಮಂಗಲ ಹೋಗೋದು ಒಳ್ಳೇದು.
ಅವರೆಲ್ಲ ಮಾಡಿದ ಹಿಂದೆ ಮಾಡಿದ್ದು ನಮ್ಗೇನು ಗೊತ್ತಿಲ್ಲ. ಇವಾಗೇನೋ ಹೊಸ್ದಾಗಿ ಮಾಡಿದ್ರಂತ ಆಗಿನ ಕಾಲದಲ್ಲಿ ಮಾಡೋಗಿದ್ರು, ಇವಾಗ ಸೇರ್ಪಡೆ ಮಾಡವ್ರೆ ಹೇಳ್ತಾ ಇದ್ರು, ಮಾಡೋರು ಮಾಡವ್ರೆ ಅಂತ. ಏನೋ ಅನಿವಾರ್ಯ ಇವಾಗ ಆಗಿದೆ, ಏನೋ ಆಗಿದ್ದೊಂದು ಒಳ್ಳೇದೇ ಆಯ್ತು ಬಿಡ್ರಿ. ಯಾವತ್ತಿದ್ರು ಅದು ಆಗ್ಲೇಬೇಕಾಗಿತ್ತಲ್ವಾ, ಆಗಿದೆ. ಒಳ್ಳೇದು, ಧನ್ಯವಾದಗಳು ಹೇಳ್ತೀವಿ ಮಾಡಿದ್ರಂತ.
ತುಂಬಾ ಒಳ್ಳೇದೇ ಅನಿಸ್ತಾ ಇದೆ. ಏನಂದ್ರೆ ರೆಕಾರ್ಡ್ಗೆಲ್ಲ ಒಂದ್ ಕಡೆ ಹೋಗ್ಬೇಕಾಯ್ತು ನಾವು, ಮತ್ತೆ MLA ಅವ್ರನ್ನ MP ಇದಕ್ಕೆಲ್ಲ ನಾವು ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ MLA ಅವ್ರನ್ನ ನೆಲಮಂಗಲ ಇದಕ್ಕೆ ಹೋಗ್ಬೇಕು, ತಾಲೂಕು ಹೋಗ್ಬೇಕಾಯ್ತು. ನಮ್ಗೆ ತುಂಬಾ ಇದಾಗ್ತಾ ಇತ್ತು, ಅನನುಕೂಲ ಆಗ್ತಾ ಇತ್ತು. ಯಾವುದೇ ಒಂದು ರೆಕಾರ್ಡ್ಗಾಗಲಿ ಇಲ್ಲಿ ಫೋನ್ ಮಾಡಬೇಕು, ಇಲ್ಲ ಅದ್ ಕಡೆ ಬಾಲಣ್ಣರ್ಗೆ ಮಾಡ್ಬೇಕಾಯ್ತು, ಅವ್ರು ಇರ್ತಾರೆ ಅಂತ ಹೇಳ್ಬೇಕಾಯ್ತು. ಇದು ನೆಲಮಂಗಲ ತಾಲೂಕು ಆದ್ಮೇಲೆ ನಮ್ಮ ಸೋಲೂರು ಹೋಬ್ಳಿಲಿ ಇದೆ. ಅದು ಕೃಷಿ ಇಲಾಖೆದೂ ಸ್ವಲ್ಪ ಸೋಲೂರು ಇದಕ್ಕೆ ಒಂದು ಹೋಬ್ಳಿಗೆ ಒಂದು ಕೊಡಬೇಕು ಅಂತ ನಮ್ಮಲ್ಲಿ ಮನವಿ ಕೇಳ್ಕೊಂತೀವಿ ನಾವು MLA ಅವ್ರ ಕಡೆಯಿಂದ ಬೇಕಾರೆ.
ಆಯ್ತಪ್ಪ, ಅದು ಒಳ್ಳೇದು.
ಈಗ ಮುಂಚೆ ಮಾಗಡಿಗೆ ಹೋಗ್ಬೇಕಾದ್ರೆ ಹಿಂಗಿತ್ತು, ಈಗ ನೆಲಮಂಗಲ ಹಿಂಗ ಅನುಕೂಲ.
ತಾಲೂಕ ಇದು ಮಾಗಡಿಗೆನೆ.
ಅಲ್ಲೆಲ್ಲ ಕೆಲಸ ಕಾರ್ಯ ಆಗದ?
ಆತಿರ್ಲಿಲ್ಲ, ತಡ ಆಗೋದು. ಏನ್ ಮಾಡೋಣ, ಮಾಮೂಲಿ ಹೋಗ್ಲೇಬೇಕಾಯ್ತು, ಹೋಗಿವು.
ಈಗ ನೆಲಮಂಗಲ ಸೇರಿರೋದು ಹೌದಾ?
ಒಳ್ಳೇದಾಯ್ತು ಬಿಡಿ.
ಮಾಗಡಿಗಾದ್ರೆ ದೂರ ಆಗೋದು, ಈಗ ಯಾವ ತಾಪತ್ರ ಇಲ್ಲ, ಅನುಕೂಲ ಆಯ್ತು ಅನ್ಕೊಂಡು.
ಅಲ್ಲ, ಮಾಗಡಿ ದೂರ ಅಂದ್ರೆ ಹೆಂಗೆ ಆಗೋದು ಅಂತ?
ಬಸ್ ಹೋಗ್ಬೇಕಾಯ್ತು ಸ್ವಾಮಿ, ದನಕರ ಬಿಟ್ಟು. ದನಕರ ಬಿಟ್ಟು ಹೋಗ್ಬೇಕಾಯ್ತು, ಸಾಯಂಕಾಲ ಆಗೋದು. ಈಗ ಯಾವುದು ತಾಪತ್ರ ಇಲ್ಲ, ಒಳ್ಳೇದಂತ ಹೇಳ್ತೀವಿ, ಗೊತ್ತಾಯ್ತಾ? ಒಳ್ಳೇದು.
DC ಆಫೀಸಿಗೆ ದೂರ ಹೋಗ್ಬೇಕಾಯ್ತು ನಾವು, ಅಂತರ್ ಪಿಚಾಚಿ ಈ ಕಡೆಗೆ ಓಟ್ ಈ ಕಡೆಗೆ ಹಾಕ್ಬೇಕಾಯ್ತು, ಕೆಲ್ಸಕ್ಕೆ ಆ ಕಡೆಗೆ ಹೋಗ್ಬೇಕಾಯ್ತು. ಈ ಕಡೆಗೆ ಓಟ್ ಹಾಕ್ಬೇಕು ನಾವು 40 ವರ್ಷದಿಂದ ಈ ಕಡೆಗೆ ಓಟು, ಕೆಲಸ ಆದ್ರೆ ಆ ಕಡೆಗೆ. ಸಮಸ್ಯೆ ಅದೇ ನಮಗೆ. ಏನು ಈ ಕಡೆಗೆ ಆದ್ರೆ ನಮ್ಗೆ ಒಳ್ಳೇದು ಎಲ್ಲ ಐತೆ, ಹೋಗ್ಬೋದು ಬರ್ಬೋದು, ಒಳ್ಳೇದು ಅಂತ ಆಗಲಿ ಅಂತ ಬಯಸ್ತೀವಿ. ಖುಷಿ ಇಲ್ಲ, ಸೋಲೂರಿಗೆ ಹೋಗ್ಬಿಟ್ಟು ಮಾಗಡಿಗೆ ಹೋಗ್ಬೇಕಾಯ್ತಲ್ಲ ನಾವು, ಇಲ್ಲೆಲ್ಲೂ ಹಿಂಗೆ ಹೋಗಂಗಿರ್ಲಿಲ್ಲ, ಇಕ್ಕೆ ಹೋಗ್ಬೇಕಾಯ್ತು.
ಈಗ ಅನುಕೂಲ ಆಯ್ತಾ?
ಈಗ ಅನ್ಕೋ ಇಕ್ಕೆ ಹೋಗ್ತೀವಿ ಬರ್ತೀವಿ ಹತ್ರ ನಮ್ಗೆ ಬಸ್ ಚಾರ್ಜ್ ಎಲ್ಲ.
ಸೋಲೂರು ಹೋಬಳಿ ನೆಲಮಂಗಲ ಸೇರದೆ ಏನ್ ಅನಿಸ್ತಾ ಐತೆ?
ಎಲ್ಲ ಅನುಕೂಲ ಆಗಿದೆ ಅಣ್ಣ. ಮಾಗಡಿಗೆ ಬಸ್ಸಿನ ಸೌಲಭ್ಯ ಇರ್ಲಿಲ್ಲ, ಇಲ್ಲಿ ನೆಲಮಂಗಲಕ್ಕೆ ಬಸ್ಸಿನ ಸೌಲಭ್ಯ ಇದೆ, ಒಳ್ಳೇದಾಗಿದೆ.
ಚೆನ್ನಾಗಾಗದೆ. ಯಾಕೆ ಅಂದರೆ ಇವು ನಮ್ಮ 30-40 ವರ್ಷದಂತ ಆಗದಿಲ್ಲದ ಕೆಲಸ ಈ MLA ಮಾಡವ್ರೆ. ಯಾಕೆಂದರೆ ನಾವು ಇವಾಗ ಇಲ್ಲಿ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನಾವು ಓಟ್ ಹಾಕ್ಬಿಟ್ಟು ಮಾಗಡಿಗೆ ಹೋಗ್ಬೇಕಾಯ್ತು ಓಟಕ್ಕೆ, ಇದು ಏನಾರ ಕೆಲಸ ಆಗಬೇಕು ಅಂದರೆ. ಇವಾಗ ಕನ್ಫರ್ಮ್ ಮಾಡಿ ನಮ್ಮ ಶ್ರೀನಿವಾಸು ಎಸ್ ಶ್ರೀನಿವಾಸ್ ಅವರು ಒಳ್ಳೆ ಕೆಲಸ ಮಾಡವ್ರೆ. ನಮ್ಗೆ ಯಾಕೆ ಹೋಗೋಕ್ಕೆ ಬರೋಕ್ಕೆ ಎಲ್ಲದಕ್ಕೂ ಅನುಕೂಲ ಮಾಡವ್ರೆ, ಒಳ್ಳೇದು ಮಾಡವ್ರನ್ನ. ಹೋಗಿದ್ರೆ ನಮ್ಗೆ ಏನೆಲ್ಲ ಸಮಸ್ಯೆ ಆಗಿದ್ರು ಅಂದರೆ ಹೆಂಗಸರು ಮಕ್ಕಳು ಇತ್ತಿಂದ ಹೋಗತ್ತಿಂದ ಬರಬೇಕು ಅಂದರೆ ಬಸ್ ಕಾಯ್ಬೇಕಾಯ್ತು, ಇತ್ತಿಂದ ಬಸ್ಸು ಟೈಮಿಗೆ ಸರಿಯಾಗಿ ಆತಿರ್ಲಿಲ್ಲ. ರಾಮನಗರ ಹೋಗ್ಬೇಕು ಅಂದರೆ ಮಾಗಡಿ ಇಳ್ದು ಹೋಗ್ಬೇಕಾಯ್ತು. ಇವಾಗ ಏನಪ್ಪ ಅಂದರೆ ನಮಗೆ ನೆಲಮಂಗಲ ನಿಯರ್ ಆಗದೆ ಭಾರಿ ಅನುಕೂಲ ಮಾಡಿಕೊಟ್ಟವ್ರು ನಮ್ಗೆ.
ಆಗಿರೋದು ಒಳ್ಳೇದು. ಯಾಕೆ ಅಂತಂದರೆ ನಮಗೆಲ್ಲ ಉತ್ತಮವಾಗಿ ಆ ನಿಯರ್ ಇದೆ, ಮತ್ತು ನಮ್ಮ ಕೆಲಸ ಕಾರ್ಯಗಳೆಲ್ಲ ಆದಷ್ಟು ಬೇಗ ನಮ್ಗೆ ಆಗ್ತವೆ, ಒಳ್ಳೇದಿದೆ. ನಮಗೆ ಓಟ್ ಒಂದು ಕಡೆ ಆಗ್ತಾಯಿದ್ದು, ನಮ್ಮದು ನೆಲಮಂಗಲ ಓಟ್ ಹಾಕೋದು, ಮತ್ತು ಮಾಗಡಿ ರಾಮನಗರ ಜಿಲ್ಲೆನಲ್ಲಿ ನಮ್ಮದು ಎಲ್ಲ ಇದು ಏನೋ ದಾಖಲಾತಿಗಳೆಲ್ಲ ಇದಾಗ್ತಾಯಿತ್ತು. ನಾವು ಇಲ್ಲಿ ಓಟ್ ಹಾಕೋದು, ಅಲ್ಲಿ ಹೋಗಿ ದಾಖಲಾತಿಗಳು ತೆಗ್ಸೋದು ಹಿಂಸೆ ಇತ್ತು. ಈಗೆಲ್ಲ ಒಂದೇ ಕಡೆ ಆಗಿರೋದ್ರಿಂದ ನಮ್ಗೆ ಒಳ್ಳೇದು. ಇದು ಒಳ್ಳೇದೇನೆ ನಮಗೆ. ಯಾಕೆ ಅಂತಂದರೆ ಇದು ಮಾಡಿದ್ದೇ ಒಳ್ಳೇದು. ಇದು ಆಗಬೇಕಾಗಿತ್ತು, ಯಾವತ್ತೂ ಆಗಬೇಕಾಗಿತ್ತು, ಇವತ್ತಾಗಿರೋದು ನಮಗೆ ತುಂಬ ಒಳ್ಳೇದೇ. ಇದು ಆಗಬೇಕಾಗಿತ್ತು, ಆಗಿದೆ, ಒಳ್ಳೆಯದು. ಆದಷ್ಟು ಅವರು ನಮಗೆ ಸಹಕಾರ ಕೊಟ್ಟು, ಹೆಲ್ಪ್ ಕೊಟ್ಟು ನಮಗೆ ಈ ಥರ ಮಾಡಿದ್ದಾರೆ. ಅವ್ರಿಗೆ ಏನು ಬೇಕಾದರೂ ನಾವು ಸಪೋರ್ಟ್ ಮಾಡೋಕೆ ರೆಡಿ. ಬಸ್ ಕನ್ವೀನಿಯೆಂಟ್ ಆಗಲಿ, ಒಂದು ಯಾವುದೇ ಒಂದು ಕೆಲಸ ಕಾರ್ಯಗಳಾಗಲಿ ಅಲ್ಲಿ ಆದಷ್ಟು ಬೇಗ ಆಗ್ತಿರ್ಲಿಲ್ಲ. ಒಂದು ದಿವಸ ಹೋಗೋದು 4 ದಿವಸ ತಿರುಗಬೇಕಾಯಿತು. ಈಗ ನಿಯರ್ ಇದೆ ನಮಗೆ. ಆದಷ್ಟು ನಮ್ಮ ಶ್ರೀನಿವಾಸ್ ಅವ್ರ ಕಡೆಯಿಂದ ಏನಾದರೂ ಒಂದು ಒಳ್ಳೆ ಕೆಲಸಗಳು ಆಗ್ತಾವೆ, ಆಗಲಿ, ಇನ್ನೂ ಒಳ್ಳೆಯದೇ.
ಅವರು ಒಳ್ಳೇದಾಗಿದೆ ಸರ್, ಅದರಲ್ಲೇನು ತೊಂದರೆ ಏನಿಲ್ಲ, ಜನಗಳಿಗೆ ಅನುಕೂಲ ಆಗುತ್ತೆ. ಮೊದಲು ನಾವು ಮಾಗಡಿ ತಾಲೂಕಿಂದ ಹೋಗ್ಬೇಕಾಯ್ತು ಏನೋ ಒಂದು ಇದಕ್ಕೂ, ಅದರಿಂದಾಗಿ ನಾವು ನೆಲಮಂಗಲ ತಾಲೂಕಿಗೆ ಓಟ್ ಹಾಕ್ತಿದ್ದಿದ್ದು, ಕೆಲ್ಸಕ್ಕೆ ಮಾತ್ರ ಮಾಗಡಿಗೆ ಹೋಗ್ಬೇಕಾಯ್ತು. ಈಗ ನೆಲಮಂಗಲಕ್ಕೆ ಆಗಿರೋದ್ರಿಂದ ಅನುಕೂಲ ಆಗೈತೆ. ಅದನ್ನು ಮಾತು ಕೊಟ್ಟಿದ್ದು ಉಳಿಸ್ಕೊಂಡಿದ್ದಾರೆ.
ಒಳ್ಳೇದೇನೇನೆ ನಮ್ಗೇನಪ್ಪ ಅಂದ್ರೆ ಮೊದಲು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾಗ ಇದ್ ಕಡೆ ಓಟ್ ಹಾಕ್ಸ್ಕೊಳೋರು ಏನಾದ್ರು ಕೆಲಸ ಪಲ್ಸ ಅಂತ ಹೋದ್ರೆ ಮಾಗಡಿಲಿ ಅಲ್ಲೋ ಹೋಗ್ರಿ, ಅಲ್ಲೋ ಓಟ್ ಹಾಕಿರೋದು ನೀವು, ಆ MLA ಹತ್ರ ಮಾಡಿಸ್ಕೊಳ್ಳಿ ಅಂದರು. ಇವಾಗ ಈ MLA ಮತ್ತೆ ಹೋಬ್ಳಿ ಎಲ್ಲ ಒಂದೇ ಆಗಿರೋ ದೆಸೆ ಎಲ್ಲ ಈ ಕೆಲಸನೂ ಇಲ್ಲೇ ಮಾಡ್ಕೊಡ್ತಾರೆ ಅನ್ನೋದು ಒಂದು ಉದ್ದೇಶದಿಂದ ಎಲ್ಲರಿಗೂ ಒಳ್ಳೇದಾಗೈತೆ. ಎಲ್ಲ ಕಚೇರಿ ಮಾಗಡಿಗೆ ಹೋಗ್ಬೇಕಾಯ್ತು, DC ಕಚೇರಿ ರಾಮನಗರ ಹೋಗ್ಬೇಕಾಗಿತ್ತು. ಆ ಇದರಿಂದ ರಸ್ತೆ ಲಾಂಗ್ ದೂರ ಬೇರೆ ಆಗೋದು, ಬಸ್ ವ್ಯವಸ್ಥೆ ಇರ್ತಿರ್ಲಿಲ್ಲ. ಮಾಗಡಿಯಿಂದ ಇದ್ ಕಡೆಗೆ ಬಸ್ ವ್ಯವಸ್ಥೆ ಇರಲಿಲ್ಲ. 5 ಗಂಟೆ 6 ಗಂಟೆ ಆಯಿತು, 7 ಗಂಟೆ ಆಯಿತು ಅಂದರೆ ಬಸ್ಗಳು ವ್ಯವಸ್ಥೆ ಇರಲಿಲ್ಲ. ಇವಾಗ ಅಂದರೆ ನೆಲಮಂಗಲದಲ್ಲಿ ನಿಯರ್ ಆಗೈತೆ, ಬಸ್ ಸ್ಟ್ಯಾಂಡ್ ಇದೆ, ದೊಡ್ಡಬಳ್ಳಾಪುರ ಕಡೆಗೆ ಹೋಗೋಕ್ಕೂ ಬಸ್ಗಳವೆ. ಒಳ್ಳೇದು ಮಾಡಿದ್ದಾರೆ, ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀವಿ.
ನೆಲಮಂಗಲ ಸೇರೋರು ಒಳ್ಳೇದಂತ ಅನುಭವಿಸ್ತೀವಿ. ಮಾಗಡಿಲಿ ಏನಂದರೆ ನಮ್ಗೆ ಈ ಕಡೆಗೆ ಕಾಮಗಾರಿಕೆ ಕೆಲಸ ಆಗೋಕ್ಕೆ ಅನಾನುಕೂಲ ಆಗಿತ್ತು, ನಮ್ಮ ಕೆಲ್ಸಗಳಾಗೋಕ್ಕೂ ಅನಾನುಕೂಲ ಆಗಿತ್ತು. ಯಾವುದೇ ಅಭಿಪ್ರಾಯ ತಗೊಂಡು ನಾವು ಹೋದರೆ ಒಂದ್ಸಲಿ ಯಾವುದೂ ಆಗ್ತಿರ್ಲಿಲ್ಲ. ಅದಕ್ಕೆ 2 ಸಲ 3 ಸಲ ತಿರ್ಗಾ ಇಲ್ಲೇ ಶಾಸಕರೇ ಬೇರೆ, ಅಲ್ಲೇ ಶಾಸಕರೇ ಬೇರೆ. ಈಗ ನಮಗೆ ಅನುಕೂಲ ಆಗಬೇಕು ಅಂದರೆ ನೆಲಮಂಗಲ ಶಾಸಕರ ಹತ್ರ ಹೋಗಬೇಕು. ಅಲ್ಲಿ ಹೋದಾಗ ಮಾಗಡಿಗೆ ಹೋದಾಗ ನಮ್ಮ ಕೆಲ್ಸಗಳು ಆಗ್ತಿರ್ಲಿಲ್ಲ. ಈಗ ಸೋಲೂರು ಹೋಬಳಿ ನೆಲಮಂಗಲ ಸೇರೋರು ನಮ್ಗೆ ಒಳ್ಳೇದು ಅಂತ ನಾವು ಕೇಳ್ತೀವಿ. ಒಂದು ಅಭಿನಂದನೆಯನ್ನು ಹೇಳೋಕ್ಕೆ ಸಲಹೆ.
ರಾಮನಗರದಾಗ ಆಗ ಕೆಲಸ ನೆಲಮಂಗಲದಾಗ ಆಗಂಗಿದ್ರೆ ನೆಲಮಂಗಲನೇ ಓಕೆ ಅನ್ನಿಸ್ತದೆ. ನಮಗೆ ಬೇಕಾದ್ದು ಬೇಗನೆ ಮಾಡಿಕೊಟ್ರೆ ಅದೇ ಓಕೆ ಅನ್ನಿಸ್ತದೆ. ಆಮೇಲೆ ಒಂದೊಂದು ಇದು ಜಮೀನ್ ಬಗ್ಗೆ ಏನಾದರೂ ಮಾಡ್ಕೊಡೋದಿದ್ರೆ ಬೇಗ ಬೇಗ ಮಾಡಿಕೊಟ್ರೆ ಒಳ್ಳೇದು ಅನ್ನಿಸ್ತದೆ.
ಸೋಲೂರು ಹೋಬಳಿ ನೆಲಮಂಗಲ ತಾಲೂಕಿಗೆ ಸೇರ್ಪಡೆಗೆ ಬಹುತೇಕ ರೈತರು, ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಶಾಸಕರಲ್ಲಿ ಒಂದು ಮಾತು ಕೇಳ್ತಾ ಇದ್ದಾರೆ, ಆದಷ್ಟು ಬೇಗ ರಾಮನಗರ ಜಿಲ್ಲೆಯಿಂದ ಬೆಂಗಳೂರು ಗ್ರಾಮಾಂತರಕ್ಕೆ ನಮ್ಮ ದಾಖಲಾತಿಗಳು ಬದಲಾವಣೆ ಆಗಲಿ, ನಮ್ಮ ಹೋಬಳಿ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. Arasanakunte Guruprasad, Star N News, Nelamangala.